ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ದೇಶದ ಎಲ್ಲ ರೈತರಿಗೂ ಕೇಂದ್ರ ಸರ್ಕಾರದಿಂದ ಒಂದು ಒಳ್ಳೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳ್ತೀನಿ. ಮತ್ತು ಅದರ ಜೊತೆಗೆ ನೋಡಿ, 19ನೇ ಕಂತಿನ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಈ ತಿಂಗಳು 24ರಂದು ಎಲ್ಲರ ಖಾತೆಗೆ ಹಣ ಬಿಡುಗಡೆ ಆಗಿದೆ. ಮತ್ತು ನಿಮಗೆ ಯಾರಿಗೆಲ್ಲ ಹಣ ಬಿಡುಗಡೆ ಆಗಿಲ್ಲ ಅವರು ಏನು ಮಾಡಬೇಕು, ನಿಮಗೆ ಯಾಕೆ ಬಿಡುಗಡೆ ಆಗಿಲ್ಲ ಮತ್ತು ನಿಮಗೆ ಹಣ ಬರಬೇಕಂತಂದರೆ ಏನು ಮಾಡಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಹೊಸ ಯೋಜನೆ 4 ಎಕರೆ ಒಳಗಡೆ ಇರೋರಿಗೆ ಪ್ರತಿ ವರ್ಷ 25,000 ಹಣ ನೀಡೋ ಥರ ಪ್ಲ್ಯಾನ್ ನಡೀತಾ ಇದೆ. ಅದರ ಬಗ್ಗೆ ಕೂಡ ಪೂರ್ತಿ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಫೆಬ್ರವರಿ 24ರಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ನಮಗೂ ಬಂದಿದೆ, ನಿಮಗೆಲ್ಲ ಬಂದಿದೆ ಅನ್ಕೋತೀನಿ. ಆದರೆ ತುಂಬ ಜನಕ್ಕೆ ಯಾರಿಗೂ ಬಂದಿಲ್ಲ ಅನ್ನೋರಾದರೆ ನೀವು ಏನು ಮಾಡಬೇಕಂತ ನೋಡೋದಾದರೆ, ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಫಸ್ಟು ನೀವು ನಿಮ್ಮ eKYCಯನ್ನು ಚೆಕ್ ಮಾಡಿಸ್ಕೋಬೇಕು. ಈಗ ಬಿಡುಗಡೆಯಾದ 19ನೇ ಕಂತಿನ ಹಣ ಇನ್ನೂ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಿಲ್ಲವೇ? ಆದರೆ ನೀವು ಈ ಬಗ್ಗೆ ದೂರು ನೀಡಬಹುದು. ಮೊದಲನೇದಾಗಿ ನಿಮ್ಮ ಹೆಸರು ಪ್ರಧಾನಮಂತ್ರಿ ಕಿಸಾನ್ ಫಲಾನುಭವಿಗಳ ರೈತ ಪಟ್ಟಿಯಲ್ಲಿ ಇದೆಯೇ ಇಲ್ಲವೋ ಎಂದು ಕಂಡುಹಿಡಿಯಿರಿ. ಇದರ ನಂತರ ನಿಮ್ಮ PM Kisan ಖಾತೆ ಸ್ಥಿತಿ ಏನಾಗಿದೆ ಎಂಬುದನ್ನು ನೋಡಿಕೊಂಡು ನೀವು ಇನ್ನೊಮ್ಮೆ eKYC ಮಾಡಿಸಿ ಚೆಕ್ ಮಾಡಿಸಿಕೊಳ್ಳಿ. ಹಣ ಸಿಕ್ಕಾಕೊಳ್ಳುವ ಸಾಧ್ಯತೆಗಳಿದೆ. ಫಲಾನುಭವಿ ರೈತರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ನಿಮ್ಮ ಹಣ ಪಡೆಯಬಹುದು. ಆದ್ದರಿಂದ ನೀವು ಏನು ಮಾಡಬೇಕಂದ್ರೆ ಟೋಲ್ ಫ್ರೀ ನಂಬರ್ ಆದ PM Kisan ಯೋಜನೆ ತಂಡದವ್ರಿಗೆ ಸಂಪರ್ಕಿಸಲು 1800115526ಗೆ ಕರೆ ಮಾಡಬಹುದು. ಇದಲ್ಲದೆ ನೀವು ಡೈರೆಕ್ಟಾಗಿ ಕರೆ ಮಾಡಿ ಮಾತಾಡ್ತೀವಿ ಅನ್ನೋದಾದರೆ ಸಂಖ್ಯೆ ಹೀಗಿದೆ: 0112430060606 ಅಥವಾ 155261ಗೆ ಕರೆ ಮಾಡಿ ನೀವು ಮಾಹಿತಿ ತಿಳ್ಕೊಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, 19ನೇ ಕಂತಿನ ಕಿಸಾನ್ ಯೋಜನೆಯ ಹಣ ಯಾರಿಗೆ ಬಂದಿಲ್ಲವೋ, ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂದರೆ ನೀವು ಈ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ ನೀವು ಖಚಿತಪಡಿಸಿಕೊಳ್ಳಬಹುದು. ಮುಖ್ಯವಾಗಿ ನೀವು ಆ ಫಲಾನುಭವಿ ರೈತರಾಗಿರಬೇಕು, ಆ ರೈತರ ಕಿಸಾನ್ ಯೋಜನೆಯಲ್ಲಿ ನಿಮ್ಮ ಹೆಸರು ಬಂದಿರಬೇಕು ಸ್ನೇಹಿತರೆ. ಆಗಿದ್ದರೆ ಮಾತ್ರ ನಿಮಗೆ ಇದು ಯೂಸ್ ಆಗುತ್ತೆ. ಮತ್ತು ಬಹುಮುಖ್ಯವಾಗಿ ಇನ್ನೊಂದು ವಿಷಯ ಏನಂದರೆ, ನೋಡಿ ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ಈಗ ಕೇಂದ್ರ ಸರ್ಕಾರದಿಂದ ಹೊಸ ಒಂದು ಯೋಜನೆ 4 ಎಕರೆಗಿಂತ ಕಡಿಮೆ ಇರೋ ದೇಶದಲ್ಲಿರುವ ಎಲ್ಲ ರೈತರಿಗೆ ಬೆಳೆ ನಷ್ಟ ಮತ್ತು ಮಳೆ ಇಲ್ಲದೆ ಬೆಳೆ ಪರಿಹಾರಕ್ಕಾಗಿ ಮತ್ತು ಬರ ಕಾರಣ ಈ ಥರ ತುಂಬ ಕಷ್ಟಗಳಿಂದ ರೈತರನ್ನು ಆರ್ಥಿಕತೆಯಿಂದ ಮೇಲೆತ್ತಲು ಈಗ ಕೇಂದ್ರ ಸರ್ಕಾರವು ಹೊಸ ಯೋಜನೆಯೊಂದನ್ನು ತಗೊಬಂದಿದ್ದಾರೆ. ಈ ಯೋಜನೆ ಮಾರ್ಚಿಂದ ಶುರುವಾಗುತ್ತೆ ಅಂತಂದ್ಬಿಟ್ಟು ಮಾಹಿತಿಗಳು ಸಿಗ್ತಾ ಇದ್ದಾವೆ ಸ್ನೇಹಿತರೆ. ಆದರೆ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಈ ಯೋಜನೆ ಏನಂದರೆ, ಪ್ರತಿ ದೇಶದ ಎಲ್ಲ 4 ಎಕರೆಗಿಂತ ಕಡಿಮೆ ಇರುವ ಸಣ್ಣ ರೈತರಿಗೆ ಬೆಳೆ ವಿಮೆಗಾಗಿ ಪ್ರತಿ ವರ್ಷ 25,000 ಅಂತಂದ್ಬಿಟ್ಟು ಡೈರೆಕ್ಟಾಗಿ ರೈತರ ಖಾತೆಗೆ ಹಣ ಜಮೆ ಮಾಡ್ತೀವಿ ಅಂತಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, ರೈತರ ಖಾತೆಗೆ ಹಣ ಡೈರೆಕ್ಟಾಗಿ ಏನಕ್ಕೆ ಜಮಾ ಮಾಡ್ತಾರೆ ಅನ್ನೋದಾದರೆ, ರೈತರಿಗೆ ಈಗ ಬೆಳೆ ನಷ್ಟ ಆಗುತ್ತೆ, ಬರ ಬರುತ್ತೆ, ಹಾಗಾಗಿ ತುಂಬ ಕಷ್ಟಗಳಿದ್ರೆ ಬೇರೆ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ನೀಡಿಲ್ಲ. ಇದುವರೆಗೂ ಕೇವಲ 25 ಬೆಳೆಗಳಿಗೆ ಮಾತ್ರ ಬೆಂಬಲ ಬೆಲೆ ನೀಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಹಾಗಾಗಿ ಇನ್ನು ಮುಂದೆ 4 ಎಕರೆಗಿಂತ ಕಡಿಮೆ ಇರೋ ಸಣ್ಣ ರೈತರಿಗೆ ಪ್ರತಿ ವರ್ಷ 25,000 ವಿಮೆ ಥರ ಕೊಡ್ತಾರೆ ಅಂತಂದ್ಬಿಟ್ಟು ಮಾಹಿತಿಗಳು ಸಿಕ್ಕಿದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿನ್ನೆ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣು ಮತ್ತು ಆರ್ಥಿಕ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಈ ಚರ್ಚೆ ಮಾಡಿ ಎಲ್ಲ ದೇಶದ ರೈತರಿಗೆ ಅನುಕೂಲ ಆಗಲಿ ಅಂತಂದ್ಬಿಟ್ಟು ಚರ್ಚೆ ನಡೆದಿದೆ ಅಂತಂದ್ಬಿಟ್ಟು ಮಾಹಿತಿಗಳು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಕಿಸಾನ್ ಯೋಜನೆಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.